ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಸದಸ್ಯರು ಉತ್ತರ ಕರ್ನಾಟಕದ ಬಗ್ಗೆ ಈಗಾಗಲೇ ಸದನದ ಅಲ್ಲಿ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ. ನಾನು ಅದನ್ನು ರಿಪೀಟ್ ಮಾಡಲಿಕ್ಕೆ ಹೋಗಲ್ಲ. ಸರ್, ಏನಾಗಿದೆ, ಉತ್ತರ ಕರ್ನಾಟಕದಲ್ಲಿ ಸಮಸ್ಯೆಗಳು ಇರುವುದೇ ಬೇರೆ. ನಾವಿಲ್ಲಿ ಮಾತಾಡ್ತಾ ಇದ್ದೀವಿ ಕಬ್ಬು, ಕಬ್ಬಿನ ಹೋರಾಟ. ಅದು ಪ್ರತಿ ವರ್ಷ ನಾನು ಹುಟ್ಟಿದಾಗ ನಾನು ಕಬ್ಬಿನ ನಾವು ಬೆಳೆಯೋರಿಲ್ಲ. ನಾನು ಬಂದದ್ದು ಮಹಾರಾಷ್ಟ್ರ ಬಾರ್ಡರ್ ಸರ್, ನಮ್ಮ ಮತಕ್ಷೇತ್ರ. ನನ್ನೆಲ್ಲ ಹಳ್ಳಿಗಳು ಮಹಾರಾಷ್ಟ್ರೇ. ಮಹಾರಾಷ್ಟ್ರ ನಮಗೆ ಐದು ಕಿಲೋಮೀಟ್ರ್, ಒಂದು ಕಿಲೋಮೀಟ್ರ್, ಎರಡು ಕಿಲೋಮೀಟ್ರ್ ಮಹಾರಾಷ್ಟ್ರ ಬಾರ್ಡರ್ದಿಂದ ಬಂದದ್ದು. ಸಮಸ್ಯೆಗಳು ಸಾವಿರಾರು, ಯಾವತ್ತರಿಂದ ಪ್ರಾರಂಭ ಮಾಡ್ಬೇಕು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಆದ್ರೂ ಸ್ವಲ್ಪ ಬೆಳಕು ಚೆಲ್ಲಲಿಕ್ಕೆ ಬಯಸ್ತೇನೆ ಸರ್. ಇಲ್ಲಿ ಹೆಚ್ಚಿಗೆ ತಾವು ಈ ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಶಾಸಕರಿಗೆ ಹೆಚ್ಚಿಗೆ ಅವಕಾಶ ಕೊಡಬೇಕು. ಯಾಕಂದರೆ ಅಲ್ಲಿ ಬೆಂಗಳೂರದಲ್ಲಿಗೂ ನಮ್ಗೆ ಅವಕಾಶ ಸಿಗೋದಲ್ಲ, ಇಲ್ಲಿಯೂ ಸಿಗೋದಲ್ಲ ಅಂದರೆ ನಾವು ಭಾಳ ಮತ್ತೆ ಭಾಳ ಸಮಸ್ಯೆಗೆ ಒಳಗಾಗ್ತಾ ಇದ್ದೀವಿ. ಅಧ್ಯಕ್ಷ, ನಿನ್ನೆ ನಾನು ಒಂದು ಗಮನ ಸೆಳೆಯುವ ಸೂಚನೆಯಲ್ಲಿ ಕೊಟ್ಟಿದ್ದೆ. ನಾನು ನಮ್ಮ ಭಾಗದಲ್ಲಿ ಈ ಭೂಮಿಗಳು ಬಹಳ ಸವಳು ಜವಳು ಆಗ್ತಾ ಇದ್ದಾವೆ. ಎಲ್ಲ ನೂರು ವರ್ಷದಿಂದ ನಾವು ನೀರಾವರಿ ಆಗೋದ್ರಿಂದ ಒಂದೊಂದು ಹಳ್ಳಿಯಲ್ಲಿ, ಒಂದೊಂದು ತಾಲೂಕಾದಲ್ಲಿ ಅರ್ಧದಷ್ಟು ಭೂಮಿಗಳು ಕೆಟ್ಟು ಹೋಗ್ಬಿಟ್ಟಿದಾವು. ಅವು ಬೆಳಿಲಿಕ್ಕೇನೆ ಏನೋ ಒಂದು ಕಸನೂ ಬರೋದಲ್ಲ ಅಲ್ಲಿ. ಅಂದ್ರೆ ಉಪ್ಪಿನ ಅಂಶ ಹೆಚ್ಚಾಗಿ ಭೂಮಿಗಳು ಸವಳು ಜವಳಾಗಿದ್ದಾವು. ನಾವು ಇಪ್ಪತ್ತು ವರ್ಷದಿಂದ ಸದನದಲ್ಲಿ, ಸದನದ ಹೊರಗಡೆ ಮಂತ್ರಿಗಳಿಗೆ ಭೇಟಿಯಾಗೋದು, ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಸಾಕಷ್ಟು ಮನವಿಗಳನ್ನು ಕೊಟ್ಟಿದ್ದೀವಿ ಅಧ್ಯಕ್ಷರೇ. ಆದರೆ ಅದಕ್ಕೆ ಇದುವರೆಗೆ ಒಂದು ವ್ಯವಸ್ಥಿತವಾದ ನಮಗೆ ನ್ಯಾಯ ಸಿಕ್ಕಿಲ್ಲ. ವರ್ಷಕ್ಕೆ ಒಂದು ಮತಕ್ಷೇತ್ರಕ್ಕೆ ಒಂದು ಕೋಟಿ, ಎರಡು ಕೋಟಿ ಹಣವನ್ನು ಕೊಟ್ಟದ್ದಾದ್ರೆ ಒಂದು ಕೋಟಿದಿಂದ ಬಹಳ ಆದ್ರೆ ಎರಡು ನೂರು ಎಕರೆ ಜಮೀನನ್ನು ನಾವು ಸವಳು ಜವಳನ್ನು ಮಾಡ್ಬೋದು. ಹೋದ ಸಲೂ ಅಸೆಂಬ್ಲಿಯಾಗ ನೀವೇ ಇದ್ರಿ ಉಪಾಧ್ಯಕ್ಷರೇ, ನೀವೇ ಕೇಳಿದ್ರೆ ನನಗೆ ಸವಳು ಜವಳು ಅಂದ್ರೆ ಏನು, ಅದು ಹೆಂಗೆ ಮಾಡಬೇಕು ಅಂತೇಳಿ. ಅದಕ್ಕಾಗಿ ಇದು ಪದೇ ಪದೇ ನಾವು ಅಸೆಂಬ್ಲಿಯಲ್ಲಿ ಮಾತಾಡೋದು, ಮಂತ್ರಿಗಳಿಗೆ ಭೇಟಿ ಆಗೋದು. ನಾನು ಮೊನ್ನೆ ಈ ಗಮನ ಸೆಳೆ ಸೂಚನೆ ಬಂದಾಗ ಅವಾಗ ನಾನು ಅವಾಗ ಹೇಳಿ, ನನಗೆ ಈ ಸಮಯ ಸಾಕಾಗಲ್ಲ, ನನಗೆ ವಿಶೇಷವಾಗಿ ಏನು ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡ್ತೀನಿ, ಆ ಸಂದರ್ಭದಲ್ಲಿ ಈ ವಿಷಯಗಳನ್ನ ತಗೋತೀನಿ ಅಂದಾಗ ಅಧ್ಯಕ್ಷರು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ರು. ನಾನು ಮಂತ್ರಿಗಳ ಭೇಟಿ ಆದಾಗ ಆ ಸವಳು ಜವಳು ಮಾಡಲಿಕ್ಕೆ ನಮಗೆ ಬಜೆಟ್ದಲ್ಲಿ ದುಡ್ಡನ್ನ ಕೊಟ್ಟಿಲ್ಲ, ನಾವು ಹೆಂಗೆ ಮಾಡ್ಲಿಕ್ಕೆ ಬೇಕಾಗ್ತದೆ, ಕೇಂದ್ರ ಸರ್ಕಾರದವರು ಕೈ ಮ್ಯಾಗ ಮಾಡ್ತಾರೆ. ಕೇಂದ್ರ ಸರ್ಕಾರಕ್ಕೆ ನಾನು ನಮ್ಮ ಸರ್ಕಾರ ಅವಾಗ ನಾವು ನಾನು ಬಿ ಜೆ ಪಿಯಲ್ಲಿದ್ದಾಗೂ ಈ ಈ ಒಂದು ವಿಷಯವನ್ನು ಮಾತಾಡಿದ್ದೀನಿ ಸರ್. ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯದಿಂದ ಅದು ಒಂದು ಅನುಮೋದನೆ ಹೋದ್ರೆ, ನಾವು ಪ್ರಪೋಸಲ್ ಕಳಿಸಿಕೊಟ್ರೆ ಸರಿಯಾಗಿ ಹೋಗಿ ಅವ್ರಿಗೆ ಅಲ್ಲಿ ದುಡ್ಡಿದೆ ಕೇಂದ್ರ ಸರ್ಕಾರದಲ್ಲಿ, ಅದಕ್ಕಾಗಿ ಅಲ್ಲಿ ಹೋಗಿ ಸ್ವಲ್ಪ ಪ್ರಯತ್ನ ಪಟ್ಟರೆ ಹೆಚ್ಚಿಗೆ ದುಡ್ಡು ಸಿಕ್ಕರೆ ಈ ಸೌಳು ಜವಳನ್ನ ನಾವು ಸಂಪೂರ್ಣ ಜಮೀನು ಏನಾಗ್ತಿದೆ ಅಧ್ಯಕ್ಷರೇ, ಜನ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಬೆಳಗಾಂ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಅಲ್ಲಿ ನದಿ ಬೆಲ್ಟ್, ಕೃಷ್ಣಾ ಬೆಲ್ಟದಲ್ಲಿ ಇರುವಂತ ಫಸ್ಟ್ ಅಟ್ಯಾಕ್ ಆಗೋದು ನಮ್ಮದ ಮಹಾರಾಷ್ಟ್ರ ಬಿಟ್ಟು ಬಳಕ ಸರ್ ಪ್ರವಾಹದಿಂದ. ಅದನ್ನ ನಾನು ಮುಂದೆ ಬರ್ತೀನಿ. ಕಾಗವಾಡ ತಾಲೂಕ, ಚಿಕ್ಕೋಡಿ ತಾಲೂಕ, ಅಥಣಿ ತಾಲೂಕ, ರಾಯಬಾಗ್ ತಾಲೂಕ, ಮುಂದೆ ಕಡೆ ಜಮಖಂಡಿ ತಾಲೂಕು, ಸಿದ್ದು ಸೌದಿ ಅವರು ಇದಾರೆ ಇಲ್ಲಿ, ಅವರು ಜಮಖಂಡಿ ಎಲ್ಲ ನದಿ ಬೆಲ್ಟದಲ್ಲಿ ಸತ್ತಿ ಸೌದಿ ನಮ್ಮ ಕಡೆ ಅವ್ರ ಕಡೆ ಹೋದ್ರೆ ಹಿಪ್ಪರ್ಗಿ ಹತ್ತೈತೆ ಸರ್. ಇವೆಲ್ಲ ಜಮೀನುಗಳ ಎಲ್ಲ ಊರಲ್ಲಿರುವಂಥ ಒಂದು ನೂರರಲ್ಲಿ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಜಮೀನುಗಳ ಅಲ್ಲಿ ಬಿತ್ತನೆ ಮಾಡಲಿಕ್ಕೆ ಬರದ ಪರಿಸ್ಥಿತಿಯಲ್ಲಿ ಇದಾವೆ. ಕಸಾನು ಹೇಳೋದಿಲ್ಲ ಅಲ್ಲಿ. ಹಿಂಗೆ ತೊಗೊಂಡ್ರೆ ಅದು ಮಣ್ಣು ತೊಗೊಂಡು ತೂರಿದ್ರೆ ಅಲ್ಲಿ ಉಪ್ಪದ ಅಂಶ ಇಷ್ಟ ಆಗ್ಬಿಟ್ಟಿದೆ, ಅಲ್ಲಿ ಆ ಮಣ್ಣು ತೊಗೊಂಡು ಬಾಯಿ ಹಾಕೊಂಡ್ರೆ ಉಪ್ಪು ಬರ್ತೈತೆ ಅಧ್ಯಕ್ಷರೇ. ಎರಡನೇದು, ಅಲ್ಲಿ ಸೌಳು ಜವಳ ಹೆಂಗೆ ಮಾಡ್ಬೇಕಪ್ಪ, ಸೌಳು ಜವಳದ ಅಲ್ಲಿ ಹೆಂಗೆ ಸ್ಕ್ಯಾರ್ ಜಮೀನನ್ನ ಆ ಉಪ್ಪಿನ ನೀರಿನ ಅಂಶವನ್ನು ಹೆಂಗೆ ಹೊರಗೆ ತೆಗಿಬೇಕು? ಅದು ಒಂದು ಪೈಪ್ಗೆ ಮುಂದೆ ಒಂದು ಕವರ್ ಇರ್ತೈತೆ ಸರ್, ನೀರು ಮಾತ್ರ ಅಷ್ಟೇ ಹೋದೈತೆ ಅಲ್ಲಿಂದ. ಅದು ಮೂರು ಫೂಟು ನಾಲ್ಕು ಫೂಟು ಭೂಮಿಯಲ್ಲಿ ಹಾಕಿದ್ದಾದ್ರೆ ಐದು ಐವತ್ತೈವತ್ತು ಫೂಟಿಗೆ ಹಾಕಿ ಒಂದು ಮೇನ್ ಡ್ರೈನ್ ಕೂಡಿಸಿ ಅದನ್ನ ಎಲ್ಲಿಯಾದರೂ ಔಟ್ಲೆಟ್ ಮಾಡಿದಾದ್ರೆ ಎರಡು ಮೂರು ವರ್ಷದಲ್ಲಿ ಆ ಸೌಳು ಜೋಳ ಭೂಮಿ ಫಲವತ್ತಾಗಿ ಮತ್ತೆ ಬೆಳೀಲಿಕ್ಕೆ ಈ ನಾವು ಉದಾಹರಣೆಗಳು ಮಾಡಿದ್ದೀವಿ. ಒಂದೊಂದು ಊರಿಗೆ ಊರು ತಗೊಂಡು ಅಲ್ಲಿ ಸೌಳು ಜೋಳ ಮಾಡಿದ ನಂತರ ಅಲ್ಲಿ ಮೊದಲು ಕಬ್ಬು ಪ್ರತಿ ಎಕರೆಗೆ ಇಪ್ಪತ್ತು ಮೂವತ್ತು ಟನ್ನು ಬರ್ತಾ ಇರಲಿಲ್ಲ. ಈಗ ಅಲ್ಲಿ ಸೌಳು ಜೋಳ ಮಾಡಿದ್ರಿಂದ ಐವತ್ತು ಅರವತ್ತು ಟನ್ನ ಎಪ್ಪತ್ತುವರೆಗೆ ಕಬ್ಬನ್ನು ಬೆಳೀತಾ ಇದ್ದೀವಿ. ಇದು ಒಂದು ತಿಳ್ಕೊಳ್ಳೋ ಅಧ್ಯಕ್ಷರೇ, ಇದನ್ನು ಮಾಡದೇ ಹೋಗಿದ್ರೆ ಅಲ್ಲಿ ಒಂದು ಏಳೆಂಟು ಜಿಲ್ಲೆಗಳಲ್ಲಿ ಆ ಭೂಮಿನ ಎಲ್ಲ ಬರಡಾಗಿ ಹೋಯ್ತಂದ್ರೆ ಬದುಕುದು ಹೆಂಗೆ ಜನ, ತಿನ್ನೋರು ಹೆಂಗು, ಅನ್ನವನ್ನು ಹೆಂಗೆ ಉತ್ಪಾದನೆ ಮಾಡೋದು? ಇದು ಸರ್ಕಾರಕ್ಕೆ ಒಂದು ಬಹಳ ಪ್ರಮುಖವಾದಂಥ ವಿಷಯನ ಒಂದು ಗಮನದಲ್ಲಿ ತೆಗೆದುಕೊಂಡು ಇದಕ್ಕೆ ಏನಾದರೂ ಚಿಂತನೆ ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಬಯಕೆ. ಇಲ್ಲಿದ್ರೆ ನಮ್ಮ ಜನ ಅಲ್ಲಿ ನಾಳೆ ಅನ್ನನ ಸಿಗೋದಲ್ಲ. ಈಗಾಗಲೇ ಕೆಲವು ಜನ ಆ ಭಾಗದಲ್ಲಿ ನಮ್ಗೆ ಈಗ ಒಂದು ಇಪ್ಪತ್ತು ವರ್ಷದಿಂದ ಒಂದು ಮೂವತ್ತು ಹಳ್ಳಿಗಳನ್ನು ಮಹಾರಾಷ್ಟ್ರ ಕೂಡಿಸಿ ನಮ್ಮನ್ನ ಆತ ಹೋರಾಟ ಮಾಡಿದ್ರು. ಅದು ಅವಾಗ ಸರ್ ಇಪ್ಪತ್ತ್ ಮೂವತ್ತು ವರ್ಷದಿಂದ. ಯಾಕೆ ಅವಾಗ ಅದು ಮಹಾರಾಷ್ಟ್ರ ಕೂಡ್ಸ್ರಿ ನಮ್ಮನ್ನ ಅಂದ್ರೆ, ನಮ್ಮಲ್ಲಿ ಇಲ್ಲಿ ನಮಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ, ನಾವಿಲ್ಲಿ ಬಹಳ ವಂಚಿತರಾಗಿದ್ದೀವಿ, ನಮ್ಮನ್ನು ಮಹಾರಾಷ್ಟ್ರ ಕೂಡಿಸ್ರಿ ಅಂತೇಳಿ ಹೋರಾಟವನ್ನು ಮಾಡಿದಂಥ ಉದಾಹರಣೆಗಳನ್ನು ಇದಾವೆ ಅಧ್ಯಕ್ಷರೇ. ಈಗ ನಾವು ಅದನ್ನ ಸ್ವಲ್ಪ ಕಡಿಮೆ ಮಾಡಿ ಆ ಜನ ಇಲ್ಲೇ ಇರಬೇಕು ಅನ್ನುವಂಥ ಒಂದು ಭಾವನೆಗೆ ಬಂದಿದೆ. ಎರಡನೇದು, ನಮ್ಮ ಕಡೆ ಭಾಗದಲ್ಲಿ ಅಲ್ಲಿ ಬಿಜಾಪುರ ಸಮೀಪ ಆಗುವಂಥ ಕೊಟ್ಟಲಗಿ, ಕಕಮರಿ, ಐಗಳಿ, ಈ ಜನ ಜನ ಕೆಟ್ಟೋ ಜನ ಗೋವಾ, ಮಹಾರಾಷ್ಟ್ರದಲ್ಲಿ ಬಾಂಬೆ ದುಡಿಲಿಕ್ಕೆ ಹೋಗ್ತಾ ಇರುವಂಥದ್ದು. ನಾವು ವೋಟರ್ಸ್ ಹೇಳಿದಾಗ ಸರ್, ಚುನಾವಣೆ ಬಂದಾಗ ಅವ್ರನ್ನೆಲ್ಲ ಮಹಾರಾಷ್ಟ್ರದಿಂದ ಕರೆಸಬೇಕು ವೋಟಿಂಗ್ ಮಾಡಿಸ್ಲಿಕ್ಕೆ. ಈ ನಮ್ಮ ಪರಿಸ್ಥಿತಿ ಇದೆ ಇವತ್ತಿನ ದಿವಸ. ಅದಕ್ಕಾಗಿ ಈ ಸೌಳ ಜವಳಕ್ಕೆ ನಮ್ಮ ಸರ್ಕಾರ ಹೆಚ್ಚಿಗೆ ಒಂದು ಒತ್ತನ್ನು ಕೊಟ್ಟು ಒಂದೊಂದು ಮತಕ್ಷೇತ್ರಕ್ಕೆ ಕನಿಷ್ಠ ಹತ್ತತ್ತು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ರೆ ಒಂದೊಂದು ಊರು ನಾವು ದತ್ತಕ್ಕೆ ತಗೊಂಡೊಂದು ಮಾಡ್ಬೋದು. ಒಮ್ಮೆ ಎಲ್ಲ ನನಗೀಗ ಐವತ್ತು ಹಳ್ಳಿ ಬರ್ತಾವೆ, ಐವತ್ತು ಹಳ್ಳಿಯಲ್ಲಿ ಸೌಳು ಜವಳದೆ ಒಂದು ಇಪ್ಪತ್ತು ಮೂವತ್ತು ಹಳ್ಳಿ ಬರ್ತಾವೆ. ನೀವು ಎರಡು ಕೋಟಿ ಅಥವಾ ಒಂದು ಕೋಟಿ ಹಣವನ್ನು ಕೊಟ್ಟಿದ್ದಾದ್ರೆ ಅಗ್ರಿಕಲ್ಚರ್ದಿಂದ, ಡಿಪಾರ್ಟ್ಮೆಂಟ್ದಿಂದ ಒಂದು ಊರು ಮಾಡೋಕ್ಕಾಗಲ್ಲ.
ಅದು ನಾವು ದೇವರಿಗೆ ನೈವೇದ್ಯ ಮಾಡ್ತೀವಲ್ಲ ಸರ್, ಸುಮ್ಮನೆ ದೇವ್ರೇನು ತಿನ್ನೋದಲ್ಲ, ಹಿಂಗೆ ಹಿಂಗೆ ಮಾಡ್ತೀವಲ್ಲ, ಹಂಗೆ ಆದಂಗೆ ಆಗ್ತೈತಿ ಅದು. ಅದಕ್ಕೆ ಒಂದೊಂದು ಮತಕ್ಷೇತ್ರಕ್ಕೆ ಹತ್ತತ್ತು ಕೋಟಿ ಪ್ರತಿ ವರ್ಷ ಕೊಟ್ಟದ್ದಾದ್ರೆ ಮಾತ್ರ ಈ ಸವಳು ಜವಳ ಆಗಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಬಹಳ ಪ್ರಮುಖವಾದಂಥ ಈ ಸಮಸ್ಯೆ, ಈ ಸಮಸ್ಯೆಯನ್ನು ಬಗೆಹರಿಸದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ನಾವಲ್ಲಿ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ನಾನು ಕೃಷಿ ಮಂತ್ರಿಗಳಿಗೆ ಭೇಟಿಯಾದಾಗ ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ರಿ ಅಂತ ಹೇಳಿ ನಾನು ಒಂದು ಈ ಸಂದರ್ಭದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆ, ಬಿಜಾಪುರ್, ಬಾಗಲಕೋಟೆ ಎಲ್ಲ ಕೃಷ್ಣಾ.